ವಿಧಿ ಎಂಥ ಕ್ರೂರಿ ಅಂದ್ರೆ ಕಣ್ಮುಚ್ಚಿದ ಅಮ್ಮ ಅಮ್ಮ ಎಂದು ಕೂಗಿಸಿಕೊಳ್ಳುವ ಮೊದಲೇ ಒಂದು ದಿನದ ಕಂದಮ್ಮನನ್ನ ಬಿಟ್ಟು ಇಹಲೋಕವನ್ನ ತ್ಯಜಿಸಿದ್ದಾಳೆ ಆ ತಾಯಿ. ಬೆಂಗಳೂರಲ್ಲಿ ದಾರುಣ ಘಟನೆ ನಡೆದಿದೆ. ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ ತಾಯಿ ಕೆಲವೇ ಹೊತ್ತಿನಲ್ಲಿ ಜೀವವನ್ನ ಕಳೆದುಕೊಂಡಿದ್ದಾಳೆ. ಪೋಷಕರು ವೈದ್ಯರ ವಿರುದ್ಧ ಗಂಭೀರ ಆರೋಪವನ್ನ ಮಾಡ್ತಿದ್ದಾರೆ. ಖುಷಿಯಲ್ಲಿರಬೇಕಾದ ಕುಟುಂಬ ಇಂದು ಶೋಕದಲ್ಲಿ ಆವರಿಸಿದೆ. ತಾಯ್ತನ ಅನ್ನೋದೇ ಹೆಣ್ಣಿನ ಸೌಭಾಗ್ಯ ಅಲ್ವಾ? 9 ತಿಂಗಳು ಆ ಒಂದು ದಿನಕ್ಕಾಗಿ ಅವಳು ತನ್ನೆಲ್ಲ ಆಸೆ ಕನಸುಗಳನ್ನ ಹೊತ್ಕೊಂಡು ಅಮ್ಮ ಅನ್ನೋ ಧ್ವನಿಗಾಗಿ ಆತುರದಿಂದ ಕಾತುರದಿಂದ ಕಾಯ್ತಿರ್ತಾಳೆ. ಆ ಮಗುವಿನ ಹೆಜ್ಜೆಗಾಗಿ ತುದಿಗಾಲಲ್ಲಿ ನಿಂತು ಕಾಯ್ತಾ ಇದ್ಲು. ಆದ್ರೆ ವಿಧಿ ಅದಕ್ಕೆ ಅವಕಾಶವನ್ನೇ ಮಾಡಿಕೊಡ್ಲಿಲ್ಲ. ಈ ವಿಧಿ ಎಂತಹ ಕ್ರೂರಿ ಅಂದ್ರೆ ತುಂಬಾ ಜನರ ಬದುಕಲ್ಲಿ ಅನಾವಶ್ಯಕವಾಗಿ ಅಚಾನಕ್ಕಾಗಿ ಆಟವನ್ನ ಆಡ್ಬಿಡುತ್ತೆ. ಆದ್ರೆ ನಾವ್ ಅನಾವಶ್ಯಕ ಅಂತಂದ್ರೆ ಅದು ಅವಶ್ಯಕವೇ ಆಗಿರುತ್ತೆ ವಿಧಿಗೆ ಬಿಡಿ. ಮಗುವಿನ ಅಳೋ ಶಬ್ದ ಕೇಳೋಕು ಮುಂಚೆನೆ ಅವಳು ಕಣ್ಮುಚ್ಚಿ ಬಿಟ್ಟಿದ್ದಾಳೆ. ಇದಕ್ಕೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಅಂತ ಪೋಷಕರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ವೈದ್ಯರ ನಿರ್ಲಕ್ಷ್ಯ ಆರೋಪ. ಹೆಸರು ತನುಶ್ರೀ, ವಯಸ್ಸು 23 ವರ್ಷ. ಅದ್ದೂರಿಯಾಗಿ ಸೀಮಂತ ಮಾಡಿಕೊಂಡಿದ್ದ ತನುಶ್ರೀ ಹೆಣ್ಣು ಮಗುವಿಗೆ ಜನ್ಮ ನೀಡಿ ಕೊನೆಯುಸಿರನ್ನ ಎಳೆದಿದ್ದಾರೆ. ಅಮ್ಮನಿಲ್ಲದೆ ಕಂದಮ್ಮನ ಕಂಡು ತಂದೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾರೆ. ಇದಕ್ಕೆಲ್ಲ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಅಂತ ಆಸ್ಪತ್ರೆ ಎದುರು ಕುಟುಂಬಸ್ಥರು ಪ್ರತಿಭಟಿಸುತ್ತಿದ್ದಾರೆ. ಹಾಗಿದ್ರೆ ವೈದ್ಯರ ನಿರ್ಲಕ್ಷ್ಯಕ್ಕೆ ಬಲಿಯಾದ್ಲ ತಾಯಿ? ಮೊನ್ನೆ ಕೋಣನಕುಂಟೆಯ ಆಸ್ಟ್ರಾ ಆಸ್ಪತ್ರೆಗೆ ತನುಶ್ರೀ ಅಡ್ಮಿಟ್ ಆದ್ರು. ತನುಶ್ರೀ ಸ್ಥಿತಿ ಕಂಡು ವೈದ್ಯರು ಡೆಲಿವರಿ ಡೇಟ್ ಆಗಿಲ್ಲ ಅಂದಿದ್ರು. ಹೆರಿಗೆ ನೋವು ಹೆಚ್ಚಾದ್ರಿಂದ ನಿನ್ನೆ ರಾತ್ರಿ ಸಿಸೇರಿಯನ್ ಆಗಿತ್ತು. ಹೆಣ್ಣು ಮಗುವಿಗೆ ಜನ್ಮ ನೀಡಿದವಳ ಆರೋಗ್ಯ ಚೆನ್ನಾಗಿಯೇ ಇತ್ತು. ರಾತ್ರಿ ಆರೋಗ್ಯದಲ್ಲಿ ಏರುಪೇರು, ಕೊನೆಯುಸಿರೆಳೆದ ತನುಶ್ರೀ. ತಕ್ಷಣ ಕುಟುಂಬಸ್ಥರು ವೈದ್ಯರನ್ನ ಕರೆದಾಗ ಯಾರು ಇರ್ಲಿಲ್ವಂತೆ. ತನುಶ್ರೀ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಈ ಆರೋಪವನ್ನ ತಳ್ಳಿ ಹಾಕಿದ ಆಸ್ಟ್ರಾ ಆಸ್ಪತ್ರೆ ಆಡಳಿತ ಮಂಡಳಿ ಈ ಆರೋಪವನ್ನ ಆಸ್ಪತ್ರೆ ಆಡಳಿತ ಮಂಡಳಿ ತಳ್ಳಿ ಹಾಕಿದೆ. ವೈದ್ಯರ ನಿರ್ಲಕ್ಷ್ಯ ಆಗಿಲ್ಲ ಈ ಕೇಸ್ನಲ್ಲಿ ಅಂತಿದೆ. ದುರಂತ ಅಂದ್ರೆ ತನುಶ್ರೀಗೂ ತಾಯಿ ಇರಲಿಲ್ಲ, ತನುಶ್ರೀ ಗಂಡನಿಗೂ ತಾಯಿ ಇರಲಿಲ್ಲ. ಇದೀಗ ತನುಶ್ರೀ ಮಗುವು ಕೂಡ ತಾಯಿ ಇಲ್ಲದೆ ತಬ್ಬಲಿ ಆಗಿರೋದು ನಿಜಕ್ಕೂ ನೋವನ್ನ ಉಂಟು ಮಾಡುವಂತಹ ದುರಂತವೇ ಸರಿ.